ನವರಾತ್ರಿ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನ ನಾಗಶ್ರೀ ಕುಟುಂಬದ ವತಿಯಿಂದ ರಂಗಣ್ಣನವರ ಕಲ್ಯಾಣ ಮಂಟಪದಲ್ಲಿ ದಸರಾ ಬೊಂಬೆ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಪ್ರದರ್ಶನಕ್ಕೆ ವಿಧಾನಸಭಾ ಸದಸ್ಯ ಎಚ್ಡಿ ತಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಚ್ಎಸ್ ಕೀರ್ತನ, ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಮಂಜುನಾಥ ಜೋಶಿ ಉಪಸ್ಥಿತರಿದ್ದರು. ಬಳಿಕ ಸಿಟಿ ರವಿ, ದಸರಾದ ಶುಭ ಸಂದರ್ಭದಲ್ಲಿ ಹಿಂದೂ ಸಂಸ್ಕೃತಿಯ ರಕ್ಷಣೆಗೆ ಮುಂದಾಗಬೇಕು ಎಂದು ಕರೆ ನೀಡಿದರು.
ಅಂದ್ರೆ ಒಂದು ಕಾಲದಲ್ಲಿ ಆಚರಿಸಿದ ವಿಜಯದ ಸಂಕೇತ, ಆ ಮೂಲಕ ನಮ್ಮೊಳಗಿರುವಂತಹ ವಿಜಿಗೀಷಿ ಪ್ರವೃತ್ತಿಯನ್ನು ಜಾಗೃತಗೊಳಿಸುವಂತ ಉತ್ಸವ ಹೌದು.
ಕೀರ್ತನ, ಯುವ ಸಮೂಹಕ್ಕೆ ನಮ್ಮ ಪರಂಪರೆ ಪರಿಚಯಿಸಿ ಅದನ್ನು ಮುಂದುವರಿಸಿಕೊಂಡು ಹೋಗಲು ಇಂತಹ ಪ್ರದರ್ಶನಗಳ ಅಗತ್ಯವಿದೆ ಎಂದು ಅಭಿಪ್ರಾಯಪಟ್ಟರು.
ನಾನು ಕೇಳಿದೆ, ಅಲ್ಲಿರೋ ಎಲ್ಲ ಬೊಂಬೆದು ಕತೆ ಗೊತ್ತಾ ನಿಮಗೆ ಅಂತ ಕೇಳಿದೆ. ಓ, ಎಲ್ಲ ಗೊತ್ತು ಅಂತ ಹೇಳಿದ್ರು. ಅಲ್ಲಿರೋದೆಲ್ಲ ನಂದೇ ಬೊಂಬೆ ಅಂತ ಹೇಳಿದ್ರು.
ಗೊಂಬೆಗಳ ಪ್ರದರ್ಶನ ಆಯೋಜಿಸಿದ್ದ ನಾಗಶ್ರೀ, ನಮ್ಮ ದೇಶದ ಸಂಸ್ಕೃತಿಯ ಭಾಗವಾಗಿ ಹಲವಾರು ವರ್ಷಗಳಿಂದ ಬೊಂಬೆಗಳ ಪ್ರದರ್ಶನ ನಡೆಯುತ್ತಿದೆ. ಅಂತಹ ಪರಂಪರೆಯನ್ನು ಮುಂದುವರಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕಾಗಿದೆ ಎಂದರು.
ರಾಮಾಯಣದಲ್ಲಿ ರಾಮ ರಾವಣನ ವಧೆಯನ್ನ ಮಾಡಿದ ವಿಶೇಷತೆಯಾದ್ರೆ, ದುರ್ಗಿ ಮಹಿಷಾಸುರನ ವಧೆಯ ವಿಶೇಷತೆಯಾದ್ರೆ, ಮಹಾಭಾರತದಲ್ಲಿ ಆ, ಪಾಂಡವರು ಕೌರವರ ಕೌರವರನ್ನ ಅಜ್ಞಾತವಾಸದಿಂದ ಕೊನೆಯ ದಿನದಲ್ಲಿ ಸೋಲಿಸಿದಂತ ಈ ಶಮಿ ವೃಕ್ಷದಲ್ಲಿ ಆಯುಧಗಳನ್ನು ತಗೊಂಡ ಆಯುಧ ಪೂಜೆ, ನಂತರದ ವಿಜಯದಶಮಿಯನ್ನು ಸೂಚಿಸುತ್ತೆ.